ಈ ವರ್ಷದ ಫೈನಲ್ ಇಯರ್ ಎಕ್ಸಾಮಿನಲ್ಲಿ ಕಾಲೇಜಿಗೆ ಫಸ್ಟ್ ಬರಬೇಕಂತ ವರ್ಷಾನುಗಟ್ಟಲೆ ಕಷ್ಟಪಟ್ಟು ಅಭ್ಯಾಸ ಮಾಡಿದ್ದೇನಲ್ಲಪ್ಪ, ಅಭ್ಯಾಸ ಮಾಡಿದ್ದೆ. ಆದರೆ ಕಾಲೇಜಿನಲ್ಲಿ ಡಿಬರ್ ಮಾಡಿ ನನ್ನ ಭವಿಷ್ಯವನ್ನೇ ಹಾಳು ಮಾಡಿಬಿಟ್ರಪ್ಪ. ಭವಿಷ್ಯ. ಅಪ್ಪ, ನಿನ್ನನ್ನು ನೋಡಿ ಮನೆಯಲ್ಲಿ ಸಂತೋಷ ಪಡಲೆಂದರೆ ನೀನು ಇಲ್ಲಲ್ಲಪ್ಪ, ನೀನು ಇಲ್ಲ. ಈ ನನ್ನ ದುಃಖವನ್ನು ಯಾರ ಜೊತೆ ಹಂಚಿಕೊಳ್ಳಲಿ ಅಪ್ಪಾಜಿ? ಯಾರ ಜೊತೆ? ಅಮ್ಮ, ಏನು ಮಾಡಲಿ? ಅಪ್ಪಾಜಿ, ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ ಆಗಿ ಪಾಸು ಆಗಿ ಬಾ ಎಂದು ಆಶೀರ್ವಾದ ಮಾಡಿ ಕಳಿಸುತ್ತೀಯಲ್ಲ ತಂದೆ. ಅಪ್ಪಾಜಿ, ನಾನಿಂದು ಡಿಬರಾಗಿ ನಿನ್ನ ಮುಂದೆ ಬಂದು ಕುಳಿತುಕೊಂಡಿದ್ದೇನಲ್ಲ ತಂದೆ. ಅಪ್ಪ,
ಯಾಕಪ್ಪ ಶಿವರಾಜ್, ಅಪ್ಪ ಅಮ್ಮನ ನೆನಪು ತಗೋದು ಯಾಕಪ್ಪ ಕಣ್ಣೀರಾಗ್ತಾ ಇದೀಯಾ?
ಅಣ್ಣ, ಏನು ಮಾಡೋದಣ್ಣ, ಪರೀಕ್ಷೆಯಲ್ಲಿ ಡಿಬರ್ ಆಗಿ ಬಿಟ್ಟಿದ್ದೇನಣ್ಣ.
ಹೋಗ್ಲಿ ಬಿಡಪ್ಪ ಶಿವರಾಜ್, ಎಲ್ಲದಕ್ಕೂ ಚಿಕ್ಕಪ್ಪ ಇದ್ದಾನೆ, ಯಾವ್ದಾದರೂ ಒಂದು ದಾರಿ ತೋರಿಸ್ತಾನಪ್ಪ.
ಅಣ್ಣ, ನನ್ನ ಪರೀಕ್ಷೆ ಇದೆ ಅಂತ ನಿನ್ನ ಮದುವೆಗೆ ಕೂಡ ಬರೋದಕ್ಕೆ ಆಗ್ಲಿಲ್ವಲ್ಲಣ್ಣ. ಸಾವಿತ್ರಿ ಅತ್ತಿಗೆ ಮಳ ಕೊರಳಿಗೆ ಮಾಂಗಲ್ಯ ಕಟ್ಟಿದಾಗಿನಿಂದ ನಿನ್ನ ಬಾಳಿನಲ್ಲಿ ಸುಖ ಎಂಬುದು ಮರೀಚಿಕೆ ಆಗಿ ಹೋಗಿತ್ತಣ್ಣ, ಮರೀಚಿಕೆ ಆಗಿ ಹೋಗಿತ್ತು.
ಏನ್ ಸುಖ ಏನ್ ದುಃಖ,
ಈಗ ಬಂದಿರುವ ಶೀಲಾ ಅತ್ತಿಗೆಂಬಳಿಂದಾದರೂ ನೀನು ಸುಂದರ ಬದುಕು ಬದುಕಲು ಪ್ರಯತ್ನಿಸಣ್ಣ, ಪ್ರಯತ್ನಿಸು.
ಏನ್ ಸುಖ ಏನ್ ದುಃಖಪ್ಪ, ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲಪ್ಪ. ಆ ಹಿಂದೆ ಸಾವಿತ್ರಿ ಆದ ಘಟನೆ ನೆನೆಸಿಕೊಂಡರೆ ನನಗೆ ಮದುವೆ ಆಗಕ್ಕೆ ಇಷ್ಟನೇ ಇರಲಿಲ್ಲ. ಆದರೂ ಚಿಕ್ಕಪ್ಪನೇ ಒತ್ತಾಯ ಮಾಡಿ ನನಗೆ ಮದುವೆ ಮಾಡಿಸಿದ.
ಅಣ್ಣ, ಚಿಕ್ಕಪ್ಪ ಒಳ್ಳೆಯ ಕೆಲಸವನ್ನೇ ಮಾಡಿದ್ದಾರಣ್ಣ.
ನಾನು ಮದುವೆ ಮುಗಿ ನಾನು ಪರೀಕ್ಷೆ ಮುಗಿಸಿಕೊಂಡು ಬಂದ ಮೇಲೆ ಇದೇ ಕೆಲಸವನ್ನು ಮಾಡಬೇಕೆಂದುಕೊಂಡಿದ್ದೆ. ಆದರೆ ನಾನು ಬರುವಷ್ಟರಲ್ಲಿ ಚಿಕ್ಕಪ್ಪನೇ ಮುಂದೆ ನಿಂತುಕೊಂಡು ಈ ಕಲ್ಯಾಣ ಕಾರ್ಯವನ್ನು ಮುಗಿಸಿಕೊಂಡಿದ್ದಾರೆಂದರೆ ನಿಜವಾಗಲೂ ಅವರು ಹೆಸರಿಗೆ ತಕ್ಕಂತೆ ಧರ್ಮವಂತ ಧರ್ಮರಾಜ ಕಣಣ್ಣ ಧರ್ಮರಾಜ. ಸಾವಿತ್ರಿಯ ಕೊರಳಿಗೆ ಮಾಂಗಲ್ಯ ಕಟ್ಟಿದಾಗಿನಿಂದ ದಗದಗನೆ ಹತ್ತಿ ಉರಿದೋದ ಈ ಮನೆತನದ ಮರ್ಯಾದೆಯನ್ನು ಮತ್ತೆ ಕಾಪಾಡಲು ಬಂದಿರುವ ಶೀಲಾತ್ಗೆ ಮಳೆ ನೆನಪಾಗ್ತದೆ. ನಡೆಯಣ್ಣ, ಮನೆ ಕಡೆ ಹೋಗೋಣ.
ಶಿವರಾಜ,
ಇದೇನಕ್ಕ ಎಲ್ಲ ಗಾಬರಿ ಓಡಾಡಿ ಬರಾಕತ್ತೀರಲ್ಲ?
ಹಾ ಶಿವರಾಜ, ನೀನು ಪರೀಕ್ಷೆಯಲ್ಲಿ ಡಿಬಾರ್ದಂತಲೋ ಶಿವರಾಜ?
ಹೌದು ಮಾಮ, ನನ್ನಷ್ಟಕ್ಕೆ ನಾನು ಪೇಪರ್ ಬರೆಯುತ್ತಿದ್ದಾಗ ಹಿಂದಿನ ಬೆಂಚಿನಲ್ಲಿ ಮಹೇಶ ಕುಳಿತು ಪೇಪರ್ ಬರೆಯುತ್ತಿದ್ದ. ನಾನು ಈ ವರ್ಷ ಕಾಲೇಜಿಗೆ ಫಸ್ಟ್ ಬರ್ತೀನಿ ಅಂತ ಅವನಿಗೆ ಗ್ಯಾರಂಟಿ ಇತ್ತು. ಹೇಗಾದರೂ ಮಾಡಿ ನನ್ನನ್ನು ಡಿಬಾರ್ ಮಾಡಿಸಬೇಕೆಂದು ಹೊಂಚು ಹಾಕಿಕೊಂಡು ಸ್ಕ್ವಾಡ್ ಬರುವ ಟೈಮ್ ನೋಡಿ ತನ್ನಲ್ಲಿರುವ ಚೀಟಿಯನ್ನು ನನ್ನಲ್ಲಿ ಬಿಸಾಕಿದ. ಅದನ್ನು ಎತ್ತಿಕೊಂಡು ನಾನು ಹೊರಗೆ ಬಿಸಾಕಬೇಕೆನ್ನುವಷ್ಟರಲ್ಲಿ ಸ್ಕ್ವಾಡು ಒಳಗಡೆ ಬಂದೇ ಬಿಟ್ರು. ಆ ಚೀಟಿ ನನ್ನ ಕೈಯಲ್ಲಿರೋದನ್ನು ನೋಡಿಕೊಂಡು ಚೀಟಿ ಆ ಚೀಟಿಯನ್ನು ನೋಡಿ ಕಾಪಿ ಮಾಡ್ತಿದ್ದೆ ಅಂತ ಹೇಳಿ ನನ್ನ ಪೇಪರ್ ಕಸಿದುಕೊಂಡು ಬಿಟ್ರು. ನಾನು ಎಷ್ಟೊಂದು ಪರಿಪರಿಯಾಗಿ ಕೇಳಿಕೊಂಡ್ರು ಅದ್ಯಾವುದನ್ನು ಕೇಳಿಸಿಕೊಳ್ಳದೆ ನನ್ನನ್ನು ಡಿಬಾರ್ ಮಾಡಿ ಪರೀಕ್ಷೆ ಹಾಲಿನಿಂದಲೇ ಹೊರಗೆ ಹಾಕಿಬಿಟ್ರು ಮಾಮ, ಹೊರಗೆ ಹಾಕಿಬಿಟ್ಟರು.
ಆ ನೀಚ ಮಹೇಶನಿಗೆ ನನ್ನ ಮಗಳು ಮದುವೆ ಆಗುದಿಲ್ಲ ಅಂತ ನಿಷ್ಠುರವಾಗಿ ಹೇಳುವುದನ್ನು ಕೇಳಿ ಹೊಟ್ಟೆ ಉರಿದುಕೊಂಡು ನಿನ್ನ ಮೇಲೆ ಸೇಡು ತೀರಿಸಿಕೊಂಡಿದ್ದಾನೆ ಆ ಚಾಂಡ ಅಲ್ಲ.
ಅಮ್ಮ ಸತ್ತು ಚಿಂತಿನ ಮರೆಯಷ್ಟರಲ್ಲಿ ನಮ್ಮ ಅಪ್ಪನೂ ಸತ್ತೋಗ್ಬಿಟ್ಟ. ಈಗ ನೋಡಿದ್ರೆ ತಮ್ಮ ಡಿಬಾರಾಗಿ ಮನೆಗೆ ಬಂದ. ಈ ಮನೆತನದ ಮೇಲೆ ಆ ವಿಧಿ ಎಂತ ವಿಚಿತ್ರ ಆಟ ಆಡ್ತಾ ಇದೆಯೋ ನನಗೊಂದು ತಿಳಿತಾ ಇಲ್ಲ ಕಣ್ರಿ, ನನಗೊಂದು ತಿಳಿತಾ ಇಲ್ಲ.
ಅದೇ ಕಾವೇರಿ ವಿಧಿಯೇನೇಮ, ಎಲ್ಲಿ ಗಾಯ ಆಗಿರ್ತದೆ ಅದೇ ಸ್ಥಳಕ್ಕೆ ಮತ್ತೆ ಬಲವಾದ ಪೇಟ ಹಾಕಿದ್ರೆ ಅದಕ್ಕೆ ಸಮಾಧಾನ ಆಗ್ತಾ ಐತಿ.
ಇನ್ ಮುಂದೆ ನನ್ನ ತಮ್ಮನ ಜೀವನದ ಭವಿಷ್ಯ ಹೇಗೆ?
ನೋಡು ಕಾವೇರಿ, ತಂದೆ ತಾಯಿ ಸತ್ತರು ಸೋದರ ಮಾವ ಇರ್ಬೇಕಂತ ಕನ್ನಡದಲ್ಲಿ ಒಂದು ಗಾದೆ ಮಾತನ್ನ ಐತಿ. ನಿಮ್ಮ ಅಪ್ಪ ಅಮ್ಮ ಜೀವಂತ ಇದ್ರ ಏನ್ ಕರ್ತವ್ಯ ಮಾಡ್ತಾ ಇದ್ರು ಅದನ್ನೇ ನಾನು ಇನ್ನು ಕೂಡಿಕೊಂಡು ಶಿವರಾಜನಿಗೆ ಮಾಡಿದ್ರಾಯ್ತು. ಹೇಗೋ ನಮ್ಮ ಸೊಸೈಟಿಯಲ್ಲಿ ಮೊದಲನೇ ಸೆಕ್ರೆಟರಿ ಅಪರಾಧ ಮಾಡಿ ಓಡಿ ಹೋಗಿದ್ದಾನೆ. ಆ ಕೆಲಸನೇ ಶಿವರಾಜನಿಗೆ ಕೊಟ್ರಾಯ್ತು. ಹೇಗೋ ಇವ್ರಿಗೊಂದು ಕೆಲಸನೂ ಸಿಕ್ಕಂಗಾಗುತ್ತೆ. ಮುಂದಿನ ತಿಂಗಳು ಒಳ್ಳೆ ದಿನ ನೋಡಿ ನನ್ನ ಮಗಳ ಮದುವೆ ವಿಚಾರ ಮಾಡಿದ್ರಾಯ್ತು.
ರೀ, ನಿಮ್ದು ತುಂಬಾನೇ ದೊಡ್ಡ ಹೃದಯ ಕಣ್ರಿ.
ನಿಜಕ್ಕೂ ನೀವು ನನ್ನ ತವ್ರ ಮನೆ ಮೇಲೆ ಮಾಡ್ತಾ ಇರೋ ಉಪಕಾರವನ್ನು ನೋಡ್ತಾ ಇದ್ರೆ ನನ್ನ ಮೈ ಚರ್ಮ ಸುಲಿದು ನಿಮ್ಮ ಪಾದದ ಚಪ್ಪಲಿ ಮಾಡಿದ್ರು ಕಡಿಮೆ ಕಣ್ರಿ, ಈ ಕಡಿಮೆ.
ಅಯ್ಯೋ ಪುಣ್ಯ ಆದ್ಗಿತ್ತಿ, ಜಗತ್ ಹನ್ನೆರಡನೇ ಶತಮಾನ ಜಗಜ್ಯೋತಿ ಬಸವಣ್ಣವ್ರ ಕಾಲಕ್ಕೆ ಹೋಗ್ಬಿಟ್ಟಿಯಲ್ಲ. ಹಾಗೇನ್ ಮಾಡೋದು ಬೇಡ, ಎಲ್ಲಾ ಚಿಂತೆಯನ್ನು ಮರೆತಾಕಿ ಕಣ್ಣೀರು ಹರಿಸದೆ ಯಾವಾಗ್ಲೂ ನಗನಗುತ್ತಾ ಇದ್ಕೊಂಡ್ಬಿಟ್ರೆ ಅಷ್ಟೇ ಸಾಕು. ಹಾ ಶಿವರಾಜ,
ಏನು ಮಾಮ?
ನೀನು ಇವತ್ತೇ ಡ್ಯೂಟಿ ಜಾಯ್ನ್ ಆಗಪ್ಪ. ಪೇಪರ್ಸ್ ಎಲ್ಲ ರೆಡಿ ಮಾಡಿ ಬೆಂಗಳೂರಿಗೆ ನಾಳೆನೆ ಮೇಲೆ ಕಳಿಸಿಕೊಡುತ್ತೇನೆ. ಹಾ, ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಸರಿಯಾದ ರೇಷನ್ ಕೊಡಪ್ಪ.
ಆಯ್ತು ಮಾಮ, thanks ಮಾಮ, ನಿಮಗೆ ತುಂಬಾ thanks. ನಿರುದ್ಯೋಗಿ ಆಗಿ ಈ ಹಳ್ಳಿಯಲ್ಲಿ ಹೆಂಗಪ್ಪ ಜೀವನ ಮಾಡೋದು ಅಂತ ನನಗೆ ತುಂಬಾ ಚಿಂತೆಯಾಗಿ ಹೋಗಿತ್ತು. ಆದರೆ ಈ ನಿಮ್ಮ ಮಾತಿನಿಂದ ನನ್ನ ಚಿಂತೆಯೆಲ್ಲ ಈಗ ದೂರ ಆಗಿ ಹೋಯಿತು. ತಂದೆ ತಾಯಿ ಸತ್ತರೂ ಸೋದರ ಮಾವ ಇರಬೇಕೆಂಬ ನಾನುಡಿಯನ್ನು ನಿಜ ಮಾಡಿಬಿಟ್ರಿ ನೀವು ಮಾಮ. ಇದೇ ಸಂತೋಷದಲ್ಲಿ ಎಲ್ಲರೂ ಸೇರಿ ಕುಣಿಯೋಣ ನಡೆಯಿರಿ. ಇದೇ ಸಂತೋಷದಲ್ಲಿ ಎಲ್ಲರೂ ಸೇರಿ ದೀಪಾವಳಿ ಸಂಭ್ರಮವನ್ನು ಆಚರಿಸೋಣ ನಡೆಯಿರಿ ಮಾಮ.
ದೀಪ ದೀಪಾವಳಿ ದೀಪಾವಳಿ ದೀಪಾವಳಿ
ದೀಪಾವಳಿ ದೀಪಾವಳಿ ಆನಂದ ಗೋದಾವಳಿ.
ದೀಪಾವಳಿ ದೀಪಾವಳಿ ಆನಂದ ಲೀಲಾವಳಿ, ಮಾವ ಮಗುವಾದನು ಮಗು ಕರುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಮಾವ ಮಗುವಾದನು ಮಾವ ಗುರುವಾದನು.
ಹರಿಗೆ ವಂದನೆ ಮನ್ನಣೆ ಮಾಡಿ, ಹಳ್ಳಿಯ ವಂದನೆ ವಂದನೆ ಮಾಡಿ, ಸೀರೆಯಿಂದನೇ ಕುಂದಾಗಿ ಮಾಡಿ, ಹೇಳಿ ಅಳಿಮಯ ಮಾವನಿಗೆ ಮೇಲು, ಹೇಳಿ ಎಂದ ರಮಗೆ ಮೇಲು, ಹೇಗೆ ಪಾತ್ರಿ ಅಳಿಯ ಮಗನಾದನು, ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ನೀಲಾವಳಿ, ಮಾವ ಮಗುವಾದನು, ಅಳಿಯ ಮಗನಾದನು. ಆಚಿ ಮನ್ನಣೆ ಮಾಡಿ, ಹೊತ್ತೋರ ಆಚೆಯು ಮನ್ನಣೆ ಮಾಡಿ, ಹೆತ್ತೋರ ಆಸೆ ಮನ್ನಣೆ ಮಾಡಿ, ಕೊಟ್ಟೋರ ಹೆಣ್ಣನು ಮುದ್ದಾಗಿ ನೋಡಿ, ಇದ್ದಾಗ ಹೋಳಿಗೆ ತಿನ್ನು ಹಾಡಿ, ಮಣ್ಣಲ್ಲಿ ಕಂಬನಿ ಮುದ್ದಾಗಿ ಮಾಡಿ, ಸಲಹೋ ಅಳಿಮಯ್ಯ ಈ ರಂಗದಿ ಮಾವ ಮಗುವಾದನು, ಅಳಿಯ ಮಗನಾದನು. ದೀಪಾವಳಿ ದೀಪಾವಳಿ ಗೋವಿಂದ ನೀಲಾವಳಿ, ಮಾವ ಮಗುವಾದನು, ಅಳಿಯ ಮಗನಾದನು.